ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬರ್ರಿ, ನಾನು ದಪ್ಪ ಮೆಣಸಿನ್ಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ಹುರ್ಕೊಳಕತ್ತೀನಿ ನೋಡಿರಿ. ಆ ಮೆಣಸಿನ್ಕಾಯಿನ ಹೆಚ್ಕೊಂಡೀನಿ ರೀ ಸ್ವಲ್ಪ. ಅವ್ನು ಹುರ್ಕೊಂಡ್ರಿ, ಹುರಿಯಕ್ಕೆ ಇಟ್ಟೀನಿ ರೀ. ಇವು ಹುರಿದಿರೋ ಮೆಣಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ರೀ. ಅರ್ಯಾಕ ಜೀರಿಗೆ ಹಾಕ್ಕೊಂಡೀನಿ ರೀ. ಇವು ಶೇಂಗಾ ಕಾಳು ಹುರ್ಕೊಂಡೀನಿ ನೋಡಿರಿ. ಇವನ್ನ ಹರ್ಕೋಬೇಕ್ರಿ ಸಣ್ಣಗೆ ಅರ್ದು. ಇದು ಅರ್ದಿದ್ದು ಖಾರ ರೀ. ಇದು ಅರ್ದಿದ್ದು ಖಾರ ಹಾಕ್ಕೊಂಡೀನಿ ರೀ ಇದ್ರೊಳಗೆ. ಆಮೇಲೆ ಉಪ್ಪು ಹಾಕ್ಕೊಂಡೀನಿ ರೀ, ಗರಂ ಮಸಾಲ ಹಾಕ್ಕೊಂಡೀನಿ ರೀ, ಸ್ವಲ್ಪ ಗುರೆಳ್ಳು ಪುಡಿ ಹಾಕ್ಕೊಂಡೀನಿ ರೀ, ಸ್ವಲ್ಪ ಬೆಲ್ಲ ಹಾಕ್ಕೊಂಡೀನಿ ರೀ. ಇದು ಒಗ್ಗರಣೆಗೆ ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ರೀ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೀನಿ ರೀ. ಮತ್ತು ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡೀನಿ ರೀ. ಹುಣಸೆಹಣ್ಣು ಹಾಕ್ಕೋಬೇಕು ರೀ. ನಾ ಟೊಮೆಟೊ ಹಾಕೋಂಗಿಲ್ಲ ರೀ ಇದ್ರ ಇದಕ್ಕೆ. ಹುಣಸೆಹಣ್ಣಿನ ರಸ ಹಾಕ್ಕೋಬೇಕು ರೀ. ಹಾಕ್ಕೊಂಡು ಬೆಲ್ಲ ಎಲ್ಲ ಕರಗಬೇಕು ರೀ. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡೀನಿ ನೋಡಿರಿ. ಅರ್ಶಿಣ ಪುಡಿ, ಬೆಲ್ಲ ಕರಗಬೇಕು ರೀ. ಅದು ಚೆಂದಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ರೀ ಅಷ್ಟು. ಗುರೆಳ್ಳು ಪುಡಿ, ಗರಂ ಮಸಾಲ, ಅರ್ಶಿಣ ಪುಡಿ, ಉಪ್ಪು, ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ರೀ. ಅದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಬೆಲ್ಲ ಕರಗಬೇಕು ರೀ ಅದಕ್ಕೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೀನಿ ರೀ. ಮಿಕ್ಸ್ ಮಾಡಿಕೊಂಡು ಅವೇನು ಹುರಿದು ಇಟ್ಕೊಂಡಿನಲ್ಲ ರೀ, ಅವನ್ನ ಸ್ವಲ್ಪ ನಾಲ್ಕು ಭಾಗ ಮಾಡ್ಕೊಂಡೀನಿ ರೀ. ಅದ್ರೊಳಗೆ ಮಾಡಿಕೊಂಡು ಹುರ್ಕೊಂಡೀನಿ ರೀ. ಅದರೊಳಗೆಲ್ಲ ಇದನ್ನು ಮಸಾಲೆನ ತುಂಬ್ತೀನಿ ನೋಡಿರಿ. ಮಸಾಲೆ ಎಲ್ಲ ಅದ್ರೊಳಗೆ ತುಂಬೇಕ್ರಿ. ಇದ್ರೊಳಗೆ ತುಂಬೇಕ್ರಿ. ಚೆನ್ನಾಗಿ ತುಂಬಿಕೊಂಡು ಅಷ್ಟದ್ರಾಗ ಹಿಂಗೆ ತುಂಬೇಕು ನೋಡಿರಿ ಎಲ್ಲ. ಒಬ್ಬೊಬ್ಬರು ಕಟ್ತಾರೆ ರೀ ಅದನ್ನು, ಅದರೊಳಗಿರೋ ಮಸಾಲೆ ಹೋಗ್ಬಾರ್ದು ಅಂಥೇಳಿ. ನಾನು ಹಂಗೆ ಮಾಡ್ತೀನಿ ರೀ. ಇವು ಮೆಣಸಿನ್ಕಾಯಿ ಖಾರ ಇಲ್ಲರಿ, ಒಟ್ಟು ಸ್ವಲ್ಪನೂ ಖಾರ ಇಲ್ಲರಿ. ಅದಕ್ಕೆ ನಾನು ಮೆಣಸಿನ್ಕಾಯಿ ಹುರಿದು ಹಾಕ್ಕೊಂಡೀನಿ ರೀ, ಸ್ವಲ್ಪ ಖಾರ ಆಗಲಿ ಅಂಥೇಳಿ. ಖಾರ ಇರಲಿಲ್ಲ ಅಂದ್ರೆ ಸಪ್ಪೆ ಸಪ್ಪೆ ಅನ್ಸತ್ತೆ ರೀ. ಅದಕ್ಕೆ ಖಾರ ಹಾಕ್ಕೊಂಡೀನಿ ರೀ. ಅಷ್ಟದ್ರಾಗ ಈ ಥರ ತುಂಬ್ತೀನಿ ನೋಡಿರಿ.
ಅಷ್ಟು ಎಲ್ಲದಕ್ಕೂ ತುಂಬಬೇಕ್ರಿ ಈ ಥರ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲದಕ್ಕೂ ಹಿಂಗೆ ತುಂಬಬೇಕು ನೋಡಿರಿ. ತುಂಬಿ ಅಷ್ಟಕ್ಕೂ ಇದೇ ಥರ ತುಂಬ್ಕೋಬೇಕ್ರಿ. ಇಷ್ಟು ದಿನ ನನಗೂ ಸ್ವಲ್ಪ ಪ್ರಾಬ್ಲಮ್ ಇತ್ತು ರೀ, ಅದಕ್ಕೋಸ್ಕರ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ನನಗೂ. ನಿಮ್ಮನ್ನು ಭಾಳ ಮಿಸ್ ಮಾಡ್ಕೊಂಡ್ರಿ ನಾನು. ನೋಡಿ ಫ್ರೆಂಡ್ಸ್, ಇದು ಲಾಸ್ಟ್. ಇದಕ್ಕೆಲ್ಲ ಈ ಥರ ತುಂಬ್ಕೋಬೇಕು. ಹೆಂಗಾದರೂ ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋಣ ಮಾಡೋಣ ಅಂದ್ಕೊಂಡ್ರೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಮಕ್ಕಳು ಕರ್ಕೊಂಡು ನಮ್ಮದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ಮಾಡೋಕ್ಕಾಗಲಿಲ್ಲ. ನಿಮ್ಮನ್ನೆಲ್ಲ ಭಾಳ ಅಂದ್ರೆ ಭಾಳ ಮಿಸ್ ಮಾಡಿಕೊಂಡೆ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಅದೆಲ್ಲ ಆದಮೇಲೆ ಇವು ನೀರನ್ನು ಕುದಿಯಕ್ಕೆ ಹಾಕ್ಕೊತೀನಿ ರೀ. ಅದಕ್ಕೆ ನಾನು ಈ ಥರ ಇಟ್ಟೀನಿ ರೀ. ಇದ್ರೊಳಗನ ಕುದಿಯಕ್ಕೆ ನೀರು ಇವನ್ನ ಹಾಕ್ಕೊತೀನಿ ರೀ ನಾನು. ಕುದಿಬೇಕಲ್ರಿ ಅದು. ಬರ್ರಿ ಈಗ ದಪ್ಪ ಮೆಣಸಿನ್ಕಾಯಿ ಹೆಂಗೆ ಮಾಡೋದು ಹೇಳ್ತೀನಿ ರೀ. ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ. ಎಣ್ಣೆ ಹಾಕ್ಕೊಂಡು ಅದು ಸ್ವಲ್ಪ ಎಣ್ಣೆ ಕಾಯಲಿ ರೀ. ಕಾದ್ಮೇಲೆ ಸಾಸಿವೆ ಹಾಕ್ಕೊತೀನಿ ನೋಡಿರಿ. ಜೀರಿಗೆ ಹಾಕ್ಕೊಂಡು ಅದೆಲ್ಲ ಮಸಾಲೆ ತುಂಬಿಟ್ಕೊಂಡಿರ್ತೀನಲ್ಲ ರೀ, ದಪ್ಪ ಮೆಣಸಿನ್ಕಾಯಿ ಅದನ್ನು ಇದ್ರೊಳಗೆ ಎಣ್ಣೆ ಒಳಗೆ ಹಾಕ್ಬೇಕು ರೀ. ಈರುಳ್ಳಿ ಸ್ವಲ್ಪ ಕೆಂಪಗೆ ಫ್ರೈ ಆಗ್ಬೇಕು ರೀ.
ಈಗ ಕರಿಬೇವು ಹಾಕ್ಕೊತೀನಿ ರೀ. ಅವನ್ನೆಲ್ಲ ಚೆಂದಾಗಿ ಕೈ ಆಡಿಸಿ ಸ್ವಲ್ಪ ಕೆಂಪಾದ ಮೇಲೆ ನೋಡಿ ಫ್ರೆಂಡ್ಸ್, ಈಗ ದಪ್ಪ ಮೆಣಸಿನ್ಕಾಯಿ ತುಂಬಿಟ್ಕೊಂಡಿರ್ತೀನಲ್ಲ ರೀ, ಅದು ಅವನು ಒಂದೊಂದಾಗಿ ಹಾಕ್ಕೊತೀನಿ ನೋಡಿರಿ. ಹಾಕ್ಕೊಂಡು ಖಾರನೇ ಇಲ್ಲರಿ ಫ್ರೆಂಡ್ಸ್ ಅವು. ನಾವು ನೋಡಿದ್ರೆ ಖಾರ ಜಾಸ್ತಿ ತಿಂತೀವಿ. ಈ ಸೈಡೆಲ್ಲ ಖಾರ ಬೇಕೇ ಬೇಕು ಫ್ರೆಂಡ್ಸ್. ಅದು ನೀರೇನು ತೊಳ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ಇದ್ರೊಳಗೆ ಹಾಕ್ಕೊತೀನಿ ಕುದಿಲಿಕ್ಕೆ. ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಕುದೀಲಿ ನೋಡಿ ಫ್ರೆಂಡ್ಸ್, ಅದೀಗ ಇನ್ನೊಂದು ಸ್ವಲ್ಪ ನೀರು ಹಾಕಿ, ಅವು ಮೆಣ್ಸಿನ್ಕಾಯಿ ಭಾಳ ಸ್ವಲ್ಪ ಇದು ಅದಾವೆ ರೀ, ಅದಕ್ಕೆ ನೀರು ಜಾಸ್ತಿ ಬೇಕು ರೀ. ಅದಕ್ಕೆ ಕುದಿಬೇಕಲ್ರಿ, ದಪ್ಪ ಭಾಳ ಅದಾವೆ ರೀ ಅವು, ಅದಕ್ಕೆ ಸ್ವಲ್ಪ ಕುದೀಲ್ರಿ ಅವು. ಕುದಿಯಕ್ಕೆ ಬಿಟ್ಬಿಡೋಣ. ಅಲ್ಲಿ ತನಕ ನಿಮಗೆ ಒಂದೆರಡು ಒಗಟು ಹೇಳ್ತೀನಿ ರೀ, ಒಗಟು ಹೇಳ್ರಿ. ನಿಮಗೆ ಗೊತ್ತಿದ್ರೆ ಕಮೆಂಟ್ ಕಮೆಂಟ್ನಲ್ಲಿ ಹೇಳಿ. ಗಿರ ಗಿರ ತಿರುಗುತ್ತೆ, ಸುಸ್ತಾಗಿ ಬೀಳುತ್ತೆ, ಏನು ಹೇಳ್ರಿ? ಕಮೆಂಟ್ನ್ಯಾಗ ಕಮೆಂಟ್ ಮಾಡಿ ಹೇಳ್ರಿ. ಬಿಳಿ ತೊಟ್ಟಿಯಲ್ಲಿ ಕಪ್ಪು ದ್ರಾಕ್ಷಿ. ಅಷ್ಟ ಕುದಿಲ್ರಿ ಅದು. ಅಂಕು ಡೊಂಕಿನ ಬಾವಿ ಹೊಕ್ಕು ನೋಡಿದರೆ ಮುಕ್ಕು ನೀರಿಲ್ಲ. ಅಜ್ಜನ ರೊಕ್ಕ ಎಣ್ಸೋಕ್ಕಾಗಲ್ಲ, ಅಮ್ಮನ ಹಾಸಿಗೆ ಮಡ್ಚೋಕ್ಕಾಗಲ್ಲ, ಏನದು? ನಿಮ್ಗೆ ಗೊತ್ತಿದ್ರೆ ಹೇಳಿ ಫ್ರೆಂಡ್ಸ್. ನೋಡ್ರಿ ಈಗ ಎಷ್ಟು ಕುದೀತು, ಬೆಂದವ ಇಲ್ಲ ಸ್ವಲ್ಪ ನೋಡ್ತೀನಿ ರೀ. ನೋಡಿ, ಇನ್ನೊಂದು ಸ್ವಲ್ಪ ನೀರು ಬೇಕಾದ್ರೆ ನೀರು ಹಾಕ್ಕೋಬೇಕ್ರಿ.
ಅಷ್ಟೇನು ಸ್ವಲ್ಪ ಫ್ರೈ ಆದ್ರೆ ಸಾಕು ನೋಡಿರಿ. ನೀರೆಲ್ಲ ಹೋಗ್ಬೇಕ್ರಿ ಅದು. ಅವು ನೀರು ನೀರು ಅದಾವೆ ರೀ ಮೆಣಸಿನ್ಕಾಯಿ. ರೆಡಿ ಆಯ್ತು ನೋಡಿರಿ. ದಪ್ಪ ಮೆಣಸಿನ್ಕಾಯಿ ರೆಡಿ ಆಯ್ತು ರೀ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಯಾರೆಲ್ಲ ವಾಚ್ ಮಾಡಿದ್ದೀರಾ, ಧನ್ಯವಾದಗಳು. Thanks thanks for watching.